<laughs> ಸಂತೋಷದಲ್ಲೇ ತುಂಬಾ ದೊಡ್ಡ ಸಂತೋಷ ಯಾವುದು ಅಂದ್ರೆ ಇನ್ನೊಬ್ರನ್ನ ಸಂತೋಷ ಪಡ್ಸೋದು ಅಂತ ದೊಡ್ಡವ್ರು ಹೇಳ್ತಾರೆ. ನಾನ್ ಮಾತ್ರ ಖುಷಿ ಪಟ್ರೆ ಹೇಗೆ? ಸುಶಿಗೂ ಸ್ವಲ್ಪ ಖುಷಿ ಪಡ್ಸೋಣ. <laughs> ಹ್ಮ್
ಹಲೋ, ಯಾವಾಗ್ಲೂ ನಾನೇ ನಿನಗ್ ಫೋನ್ ಮಾಡ್ತೀನಿ, ನೀನ್ ಮಾಡ್ಬೇಡ ಅಂತ ಹೇಳಿದೀನ್ ತಾನೆ, ಮತ್ತೇನಕ್ ಫೋನ್ ಮಾಡ್ದೆ?
ಸಂತೋಷ ತಂಗ್ಯವ್ವ, ಸಂತೋಷ. ಅದಕ್ಕೆ ನಾನೇ ಫೋನ್ ಮಾಡ್ದೆ.
ಸರಿ, ಏನು ಅಂತ ಹೇಳು.
ಶತ್ರು ಕುಟುಂಬ ಜೊತೆ ಸಂಬಂಧ ಮಾಡಿ ಹಾಳು ಮಾಡ್ಬೇಕು ಅಂತ ಒಂದು ಮಾತೇ ಇದೆ ಗೊತ್ತಾ?
ನನಗ್ ಹಳೆ ವಿಷಯ ಎಲ್ಲ ಗೊತ್ತಿಲ್ಲ, ಹೊಸ ವಿಷಯ ಏನಾದ್ರೂ ಇದ್ರೆ ಹೇಳು.
<laughs>
ಸರಿ, ಅದೆಲ್ಲ ಬಿಡು, ವಿಷಯಕ್ ಬಾ. ಏನ್ ವಿಷಯ?
sandhya ಕುಟುಂಬನ ನಾನು ಅದೇ ತರ ಹಾಳು ಮಾಡ್ತೀನಿ.
ಏನ್ ಹೇಳ್ತಿದ್ಯಾ?
ನಾನ್ ಏನ್ ಮಾಡ್ದೆ ಅಂತ ನಿನಗೆ ಗೊತ್ತಿದ್ಯಾ?
ಏನ್ ಮಾಡ್ದೆ?
ನಿನ್ ತಂಗಿ ದಿವ್ಯಾ ಕಾಣಿಸ್ತಾ ಇಲ್ಲ ಅಲ್ವಾ?
ಹಾ ಹಾ
ಹೌದು ಸರ್.
ನಿನ್ ತಂಗಿನ ಕಾಪಾಡ್ದೆ.
ಅಯ್ಯೋ, ನನ್ ತಂಗಿ ಇವಾಗ ಎಲ್ಲಿದ್ದಾಳೆ?
ಇಲ್ಲೇನೆ ಪಕ್ಕದಲ್ಲೇ ಇದ್ದಾಳೆ, ಸೇಫ್ ಆಗಿದ್ದಾಳೆ. ನಿನ್ ತಂಗಿನ ಜೋಪಾನ್ವಾಗಿ ಕರ್ಕೊಂಡ್ ಬಂದು ನಿಮ್ ಮನೆಗೆ ಒಪ್ಪಿಸ್ತೀನಿ. ಆ
ಅಯ್ಯೋ ಪಾಪಿ, ನೀನೇ ಜನನ್ ಕಳ್ಸಿ, ನೀನೇ ಕಿಡ್ನಾಪ್ ಮಾಡ್ಬಿಟ್ಟು, ನೀನೇ ಅವಳನ್ನ ಕಾಪಾಡಿ ಮನೆಗೂ ಕಳ್ಸ್ಬಿಟ್ಯಾ?
<laughs> ಹೌದು ತಂಗ್ಯವ್ವ, ಹೆಂಗೆ ನೋಡಿದ್ಯಾ?
ಸೂಪರ್. ಕಿಡ್ನಾಪ್ ಏನೋ ಮಾಡ್ದೆ, ಆ ದಿವ್ಯಾನ ಕೊಂದಾಕ್ಬೇಕಿತ್ತು ತಾನೆ?
ಹಂಗೆಲ್ಲ ಈಗ್ಲೇ ಮಾಡ್ಬಾರ್ದು ತಂಗ್ಯವ್ವ. ದಿವ್ಯನ್ನ ಸಾಯಿಸಿದ್ರೆ sandhya ಕುಟುಂಬ ಒಂದು ತಿಂಗಳು ಅಳುತ್ತೆ, ಇಲ್ಲ ಒಂದ್ ವರ್ಷ ಅಳುತ್ತೆ. ಆದ್ರೆ ಅವಳನ್ನ ಸಾಯಿಸ್ದೇನೆ ಆ ಕುಟುಂಬನ ಜೀವನ ಪೂರ್ತಿ ಅಳಿಸ್ತೀನಿ ನಾನು.
ನೀನೇನ್ ಪ್ಲಾನ್ ಹಾಕ್ತೀಯೋ ನನಗೇನೋ ಅರ್ಥ ಆಗಿಲ್ಲ.
<laughs>
ಅದೇ ನಮ್ ರೂಟ್ ಕ್ಲಿಯರ್ ಆಗ್ಬಿಡ್ತಲ್ಲ, sandhya ನ ಬಿಟ್ಬಿಡೋದು ತಾನೆ?
ತಂಗ್ಯವ್ವ, ಎದುರಾಳಿ ನಮ್ಮಿಂದ ದೂರ ಇದ್ರೂ ಕೂಡ ಅವ್ರ ಮೇಲ್ ಯಾವಾಗ್ಲೂ ನಾವೊಂದು ಕಣ್ಣಿಟ್ಟಿರ್ಲೇಬೇಕು.
ಹ್ಮ್
ತಾನೇನೋ ದೊಡ್ಡ ರೌಡಿ ಅಂತ ಅನ್ಕೊಂಡು ಯಾರ್ ಮೇಲೋ ಕೈ ಮಾಡೋ ತರ ಅವಳು ನನ್ನ ಮೇಲೆ ಕೈ ಮಾಡ್ಬಿಟ್ಲು ಗೊತ್ತಾ? ಅಂತವಳನ್ನ ನಾನು ಸಂದರ್ಭ ಸಿಕ್ಕದಾಗ್ಲೆಲ್ಲ ಬದುಕೋಕಾಗ್ದೇ ಇರೋ ತರ ಮಾಡ್ಬೇಕು ಸುಶಿ. ಅಷ್ಟು ಮಾತ್ರ ಅಲ್ಲ, ಅರುಣ್ ಇದ್ದಕ್ಕಿದ್ದಂಗೆ ಮನ್ಸು ಬದಲಾಯಿಸ್ಕೊಂಡು ಸಂಧ್ಯಾನ ಹುಡ್ಕೊಂಡು ಹೋಗ್ಬಿಟ್ರೆ ನಿನ್ ಕತೆ ಏನಾಗ್ಬೇಕು? ಬೇರೆ ಮದ್ವೆ ಬೇಡ ಅಂತ ಅರುಣ್ ಹೇಳ್ತಾ ಇದ್ದಾನೆ ಅಂತಂದ್ರೆ ಅವನ್ ಮನ್ಸಲ್ಲಿ ಇನ್ನೂ sandhya ಇದ್ದಾಳೆ ಅಂತ ತಾನೇ ಅರ್ಥ.
ಹ್ಮ್
ಕೆಳಗಡೆ ಇರೋ ಬೆಕ್ಕನ್ನ ಬೇಕಾದ್ರೂ ನಂಬೋದು, ಆದ್ರೆ ಅಟ್ಟದ ಮೇಲ್ ಕೂತಿರೋ ಬೆಕ್ಕನ್ನ ನಂಬಲೇಬಾರ್ದು. ನಮ್ಮ ಅರುಣ್ ಅಟ್ಟದ ಮೇಲ್ ಕೂತಿರೋ ಬೆಕ್ಕಿದ್ದ ಹಾಗೆ ಅವನು ಯಾವತ್ತು ಏನ್ ಮಾಡ್ತಾನೆ ಅಂತಾನೆ ಹೇಳಕ್ಕಾಗಲ್ಲ. ಅದಕ್ಕೆ ಅರುಣ್ಣೇ ಸಂಧ್ಯನ್ನ ಹುಡ್ಕೊಂಡೋದ್ರು ಕೂಡ ಅರುಣ್ನ ಒಪ್ಕೊಳ್ಳೋ ಅಂತ ಮನಸ್ಥಿತಿನಲ್ಲಿ sandhya ಇರಬಾರ್ದು. ಅಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಬೇಕು. sandhya ಸಂತೋಷನ ನಾವು ಹಾಳು ಮಾಡ್ಬೇಕು ಸುಶಿ. <laughs> ಅವಳು ಅಳೋ ಶಬ್ದನ ನೀನು ಕೇಳಿಸ್ಕೊಂಡಿಲ್ಲ ಅಲ್ಲ? <laughs> ಹಾಗೇ ಕಿವಿಗೆ ಜೇನು ಸುರಿಯೋ ತರ ಇತ್ತು ಸುಶಿ. ನಾನು ಅವಳಿಗೆ ವೈರಿ ಆಗದೆ ಒಳ್ಳೆಯವನು ಅನ್ನೋ ತರ ಅವಳ ಮನ್ಸಲ್ಲಿ ಜಾಗ ಹಿಡ್ಕೊಂಡಿದ್ದೀನಿ. ವೈರಿನ ವೈರಿಯಾಗಿ ನಾಶ ಮಾಡೋದಕ್ಕಿಂತ ಒಬ್ಬ ವೈರಿಯಾಗಿ ನಾಶ ಮಾಡೋದು ತುಂಬಾ ಈಸಿ. ಇನ್ಮೇಲೆ ನಾನು ಅವಳಿಗೆ ಹೊಡೆಯೋ ಅಂತ ಒದೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ನೀನೇನ್ ಬೇಕಾದ್ರೂ ಮಾಡು, ಆದ್ರೆ ಸಮಸ್ಯೆ ಬರ್ದೇ ಇರೋ ಹಾಗ್ ನೋಡ್ಕೊ. ಏನೋ ಅದು ಇದು ಅಂತ ಮಾಡಕ್ ಹೋಗಿ ನನ್ನನ್ನು ಸಿಕ್ಕಾಕ್ಸ್ಬಿಡ್ಬೇಡ. ಸಂತೋಷವಾಗಿ ಬೇರೆ ಬೇರೆ ಊಟ ಮಾಡ್ಕೊಂಡಿದ್ದೀನಿ. ಏನಾದ್ರೂ ಸಮಸ್ಯೆ ಮಾಡಿ ಕಂಬಿ ಹಿಂದ್ಗಡೆ ಕೂರ್ಸ್ಬಿಟ್ಟು ನನಗೆ ಮುದ್ದೆ ತಿನ್ಸ್ಬಿಡ್ಬೇಡ.
ಏಯ್, ನೀನ್ ಭಯಂಕರವಾದವಳು ಕಣೆ. ಜೇನ್ ತೆಗಿಯೋನು ಜೇನ್ ಹುಳದತ್ರ ಕಚ್ಚಿಸ್ಕೊಂಡು ನೋವು ಅನ್ಭವಿಸ್ಬೇಕು. ಸುಮ್ನೆ ನೋಡಕ್ ಬಂದಿರೋನು ಜೇನ್ನ ನೆಕ್ಕಿ ರುಚಿ ನೋಡಿ ಅದನ್ನ ಮಜಾ ತಗೋಬೇಕಾ? ಇಲ್ ನೋಡು, ನೀನು ಕೂಡ ಅಂತವಳೇನೆ.
ಅದೆಲ್ಲ ಏನೂ ಇಲ್ಲ. ನಿನಗೂ ಸಮಸ್ಯೆ ಬರ್ಬಾರ್ದು, ನನಗೂ ಸಮಸ್ಯೆ ಬರ್ಬಾರ್ದು, ಅದಕ್ಕೆ ಅಂತಾನೆ ಹೇಳ್ತಿದ್ದೀನಿ. ಸಂತೋಷವಾಗಿ ಬಾಳೋದಕ್ಕೇನೆ ಹೀಗೆ ನಾವು ಎಲ್ರನ್ನೂ ಏಮಾರ್ಸಿ ಬದುಕ್ತಿರೋದು. ಇದ್ರಲ್ಲಿ ಸಿಕ್ಕಾಕೊಂಡ್ರೆ ಆ ಸಂತೋಷನೂ ಹೋಗ್ಬಿಡತ್ತೆ, ಸಂಪಾದನೆ ಮಾಡಿದ ಹಣನೂ ಹೋಗುತ್ತೆ. ಹೇಳಿದ್ ಕೇಳಿಸ್ತಾ?
ಹ್ಮ್ ಸುಶಿ, ನೀನ್ ಹೇಳೋದು ಸರಿನೇ.
ಏನು? ಹ್ಮ್ ಸರಿ, ಇಡ್ತೀನಿ.
ಹ್ಮ್.
ಸರ್ ಹೇಳಿ ಸರ್.
ನಿನ್ ತಂಗಿ ದಿವ್ಯನ್ನ ಸೇಫಾಗಿ ಆಟೋ ಹತ್ಸಿ ಮನೆ ಕಳ್ಸಿದ್ದೀನಮ್ಮ.
ತುಂಬ thanks sir.
Sandhya, ಇದಕ್ಕೆಲ್ಲ ಯಾಕಮ್ಮ thanks ಹೇಳ್ತಾ ಇದ್ಯಾ? ಒಬ್ಳು ವಯಸ್ಸಿಗೆ ಬಂದಿದ್ದ ಹುಡ್ಗಿನ ಎತ್ತಾಕೊಂಡ್ ಬಂದು ಕಟ್ ಹಾಕಿ ಅವಳು ಕಷ್ಟ ಕೊಟ್ಟಿದ್ದಾರೆ. ನಾನೇನಾದ್ರೂ ಅವ್ರಿಗೆ ಹೊಡೆದು ನಿನ್ ತಂಗಿನ ಕಾಪಾಡ್ದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರಿಗೇನ್ ಮಾಡಿರ್ತಾ ಇದ್ರು ಅಂತ ಗೊತ್ತೇನಮ್ಮ?
ಸರ್.
ಅಲ್ಲಮ್ಮ, ಕೇಳುವಾಗ್ಲೇ ನಿನ್ ಮನ್ಸಿಗೆ ಇಷ್ಟೋ ನೋವಾಗ್ತಾ ಇದೆಯಲ್ಲಮ್ಮ. ಅದೇ ತರ ನನಗೂ ಗಾಬರಿ ಆಗೋಯ್ತಮ್ಮ. ಅಲ್ಲಿದ್ದಂತ ಇಬ್ರು ಹುಡುಗರ್ನ ಹಿಡ್ದು ಪೊಲೀಸ್ನವ್ರಿಗೆ ಒಪ್ಪಿಸ್ಬೇಕಾಗಿತ್ತು. ನಾನು ಅವಸರ ಪಟ್ಕೊಂಡು ಅವ್ರಿಗೆ ಹೊಡೆದಿದ್ರಿಂದ ಅವ್ರು ನನ್ನ ತಳ್ಬಿಟ್ಟು ಓಡ್ ಹೋಗ್ಬಿಟ್ರಮ್ಮ.
ಸರ್, ನನ್ನ ತಂಗಿನ ಇಬ್ಬರು ಜನ ಕಿಡ್ನಾಪ್ ಮಾಡಿದ ವಿಷಯನ ದಯವಿಟ್ಟು ಆಚೆ ಎಲ್ಲೂ ಹೇಳ್ಬೇಡಿ ಸರ್. ಕಾಲೇಜಲ್ಲಿ ಬೇರೆ ಓದೋ ಹುಡುಗಿ ಸರ್. ಇದು ಆಚೆ ಗೊತ್ತಾದ್ರೆ ಅವಳಿಗೆ ತೊಂದರೆ ಆಗ್ಬೋದು ಸರ್.
ಅಯ್ಯಯ್ಯೋ, ಏನಮ್ಮ ನೀನು ಈ ತರ ಹೇಳ್ತಾ ಇದೆಯಲ್ಲ? ಇದನ್ನೆಲ್ಲ ನಾನು ಹೊರಗಡೆ ಹೋಗಿ ಹೇಳಕ್ಕಾಗತ್ತೇನಮ್ಮ? ನೀನೇನೂ ಚಿಂತೆ ಮಾಡ್ಬೇಡ.
ತುಂಬ thanks sir.
ನಿನ್ ತಂಗಿ ದಿವ್ಯನ್ನ ಕಿಡ್ನಾಪ್ ಮಾಡ್ದಂತ ವಿಚಾರನ ನೀನು ಕನಸು ಅಂತ ಮರ್ತ್ಬಿಡಮ್ಮ. ಇದನ್ನ ಮನ್ಸಲ್ಲಿಟ್ಕೊಂಡು ಚಿಂತೆ ಮಾಡ್ಬೇಡಮ್ಮ.
ಸರ್, ಅವಳನ್ನ ಕಿಡ್ನಾಪ್ ಮಾಡಿದ್ ಬೇಕಾದ್ರೆ ಕನಸಂತ ಅನ್ಕೊಂಡು ಮರಿಬೋದು, ಆದ್ರೆ ಅವಳನ್ನ ಕಿಡ್ನಾಪ್ ಮಾಡಿರೋರ್ನ ಮರಿಬಾರ್ದು. ಅವ್ರು ಯಾರಂತ ಕಂಡು ಹಿಡಿದು ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಸರ್.
ಹೊರಗಡೆ ಗೊತ್ತಾಗೋದ್ ಬೇಡ ಅಂತಿದ್ಯಲ್ಲಮ್ಮ, ಮತ್ತೆ ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ಯಾ?
ಸರ್, ನಾನ್ ಕಂಪ್ಲೇಂಟ್ ಎಲ್ಲ ಕೊಡೋದಿಲ್ಲ ಸರ್. ನಾನೇ ನನ್ನ ತಂಗಿನ ಯಾರ್ ಕಿಡ್ನಾಪ್ ಮಾಡಿದ್ರು ಅಂತ ಕಂಡು ಹಿಡಿದು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ನಾನೇ ಹೋಗಿ ಒಪ್ಪಿಸ್ತೀನಿ.
ಹ್ಮ್, ಅದೂನು ಸರಿನೇ ಕಣಮ್ಮ. ತುಂಬಾ ಹೊತ್ತಾಯ್ತು, ನಿನ್ ತಂಗಿ ಬಂದ್ಲಮ್ಮ?
ಸರ್, ಅವಳಿನ್ನೂ ಬಂದಿಲ್ಲ ಸರ್.
ಓ ಹಂಗಾ,
ಅಪ್ಪ ರಸ್ತೆ ಕೊನೆಯಲ್ಲಿ ಅವಳಿಗೋಸ್ಕರ ಕಾಯ್ತಾ ಇದ್ದಾರೆ. ಅವಳು ಬಂದ ತಕ್ಷಣ ಕರ್ಕೊಂಡು ಮನೆಗೆ ಬಂದ್ಬಿಡ್ತಾರೆ.
ಸರಿನಮ್ಮ, ನಾನು ಫೋನ್ ಕಟ್ ಮಾಡ್ತೀನಿ.
ಹಾ, ತುಂಬ thanks sir.
<laughs> ಆ ಆ?
ಹೇಳಣ್ಣ.
ಲೇಯ್, ಅವಳನ್ ಫಾಲೋ ಮಾಡಿದ್ಯಾ?
ಆಟೋಯಿಂದ ಇಳ್ದೆ ರೋಡಲ್ಲಿ ಸುಸ್ತಾಗಿರೋ ಥರ ತಳ್ಳಾಡ್ಕೊಂಡು ಹೋಗ್ತಾಳಣ್ಣ.
ಶಬಾಷ್! ನೀನ್ ಏನ್ ಮಾಡ್ತೀಯ ಅಂದ್ರೆ,
ಹೇಳಣ್ಣ.
ನಾನ್ ಹೇಳಿದ್ ಗೊತ್ತಾಯ್ತು ತಾನೇ?
ಸರಿ ಅಣ್ಣ, ನೀನು ಹೇಳ್ದಂಗೆ ಮಾಡ್ತೀನಣ್ಣ.
ಸರಿ,
ನೀನೇನ್ ಬೇಕಾದ್ರೂ ಮಾಡು, ಆದ್ರೆ ಸಮಸ್ಯೆ ಬರ್ದೇ ಇರೋ ಹಾಗ್ ನೋಡ್ಕೊ. ಏನೋ ಅದು ಇದು ಅಂತ ಮಾಡಕ್ ಹೋಗಿ ನನ್ನನ್ನು ಸಿಕ್ಕಾಕ್ಸ್ಬಿಡ್ಬೇಡ. ಸಂತೋಷವಾಗಿ ಬೇರೆ ಬೇರೆ ಊಟ ಮಾಡ್ಕೊಂಡಿದ್ದೀನಿ. ಏನಾದ್ರೂ ಸಮಸ್ಯೆ ಮಾಡಿ ಕಂಬಿ ಹಿಂದ್ಗಡೆ ಕೂರ್ಸ್ಬಿಟ್ಟು ನನಗೆ ಮುದ್ದೆ ತಿನ್ಸ್ಬಿಡ್ಬೇಡ.
ಇನ್ ಮೇಲೆ ನಾನು ಮಾಡೋ ಅಂತ ಕೆಲ್ಸ ಯಾವುದು ಆ ಸುಶಿ ಗೊತ್ತಾಗ್ಲೇಬಾರ್ದು, ಅದೇ ಒಳ್ಳೇದು.
sandhya, sandhya,
ಬನ್ನಿ ಅಂಕಲ್.
ಬಾಮ್ಮ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಅಂಕಲ್,
ಯಾಕಮ್ಮ, ಯಾಕೆ ಹಿಂಜರಿತಿದ್ಯಾ? ಬಾ.
ಸಾರಿ ಅಂಕಲ್, ಸಂತೋಷದಲ್ಲಿ ನಿಮ್ಗೆ ಫೋನ್ ಮಾಡೋದು ಮರ್ತ್ಬಿಟ್ಟೆ.
ಏನಮ್ಮ ಮರ್ತ್ಬಿಟ್ಟೆ?
ತಂಗಿ ಸಿಕ್ಬಿಟ್ಲು ಅಂಕಲ್.
ಹೌದಮ್ಮ?
ಹ್ಮ್ ಹೌದು ಅಂಕಲ್, ಅವಳನ್ನ ಇಬ್ಬರು ಜನ ಕಿಡ್ನಾಪ್ ಮಾಡ್ಬಿಟ್ರು. ಅವಳನ್ನ ಒಬ್ರು ಕಾಪಾಡ್ಬಿಟ್ರು ಅಂಕಲ್. ಅವಳಿವಾಗ ಬರ್ತಾ ಇದ್ದಾಳೆ.
ಸರಿಯಮ್ಮ, ಮುರುಗ ಎಲ್ಲಿ?
ಅಂಕಲ್, ರಸ್ತೆ ಕೊನೆಲಿರೋ ಗಣೇಶನ್ ದೇವಸ್ಥಾನದ ಹತ್ರನೇ ನಿಂತಿದ್ದಾರೆ ಅಂಕಲ್. ನೀವು ಬರ್ಬೇಕಾದ್ರೆ ನೋಡಿಲ್ವಾ ಅಂಕಲ್? ನೀವು ಬಂದು ಕೂತ್ಕೊಳ್ಳಿ, ನಾನು ಅಪ್ಪಂಗೆ ಫೋನ್ ಮಾಡ್ತೀನಿ.
ಅಮ್ಮ ಅಮ್ಮ ಬೇಡಮ್ಮ, ನಾನೇ ನೋಡ್ಕೊಂತೀನಮ್ಮ.
ಆ
ಏಯ್, ಯಾಕೆ ಹಿಂಗ್ ಮಾಡ್ತಾ ಇದ್ಯಾ?
ಓ ಏಯ್, ಇವಳ್ಯಾಕೆ ಇವಳ್ಯಾಕೆ ಫಾಲೋ ಮಾಡ್ತಾ ಇದ್ಯಾ?
ಓ, ಬಾರು ಮೊದ್ಲು ಬಾ.
ಹಾ
ಹ್ಮ್, ನಡಿ. ಏಯ್, ಯಾಕೆ ಹಿಂಗ್ ಮಾಡ್ತಾ ಇದ್ಯಾ?
ಓ ಏಯ್, ಇವಳ್ಯಾಕೆ ಇವಳ್ಯಾಕೆ ಫಾಲೋ ಮಾಡ್ತಾ ಇದ್ಯಾ?
ಓ, ಬಾರು ಮೊದ್ಲು ಬಾ. ಹ್ಮ್, ನಡಿ ನಡಿ.
ಹಾ ಬಾ ಬಾ. ಹಾ, ಏನಪ್ಪ?
ಯಾಕೆ ನನ್ನ ಫಾಲೋ ಮಾಡ್ಕೊಂಡ್ ಬರ್ತಿದ್ಯಾ?
ಏಯ್, ಜೈಲ್ಗೆ ಹೋಗಿ ಬಂದಂಗಿದ್ದ ತುಂಬಾ ಬದಲಾಗಿದ್ದೆ, ಒಳ್ಳೆ ಭ್ರಮೆ ಹಿಡ್ದಿರೋ ತರ ಇದ್ದೆ, ಅದಕ್ಕೆ ನಿನ್ನ ಫಾಲೋ ಮಾಡ್ಕೊಂಡು ಬಂದೆ. ಇವಾಗ ನೋಡಿದ್ರೆ ಎಲ್ಲಿದ್ಯಾ?
ಏಯ್, ಅವತ್ತೊಂದು ಹುಡುಗಿದು ಪರ್ಸ್ ಕತ್ಕೊಂಡೋದ್ನಲ್ವಾ, ಅವತ್ ನನ್ನೊಬ್ಬ ಓಡ್ಸ್ಕೊಂಬಂದು ಹಿಡ್ಕೊಂಡ, ಸರಿಯಾಗಿ ಹೊಡ್ದ.
ಆ
ಅವನ್ ಯಾರಂತ ನಾನು ಕಂಡಿಡಿಬೇಕು, ಅವನಿಗೆ ಸರಿಯಾಗಿ ನಾನು ಹೊಡಿಬೇಕು.
ಏಯ್, ಕಳ್ತನ ಮಾಡೋದ್ ಬಿಟ್ಟು ಒಡೆದೆಲ್ಲ ಕೆಲಸ ಮಾಡ್ತೀಯಾ?
ಅದೆಲ್ಲ ಇಲ್ಲ, ಅವನ್ ಯಾರಂತ ನಾನು ಕಂಡಿಡಿಬೇಕು. ಅವನು ಹೇಗೆ ಇದ್ರೂ ಈ ಹುಡುಗಿಗೆ ಫೋನ್ ಮಾಡ್ತಾನ್ ತಾನೆ, ಅವನು ಹುಡ್ಕೊಂಡು ಬರ್ತಾನ್ ತಾನೆ, ಅದಕ್ಕೆ ಕಾಯ್ತಾ ಇದ್ದೆ, ನೀನ್ ಬಂದೆ.
ಏಯ್, ಅವ್ರು ಇದುವರೆಗೂ ಫೋನಲ್ಲಿ ಏನ್ ಮಾತಾಡ್ತಾ ಇದ್ರು?
ಆ ಹುಡುಗಿ ತಂಗಿ ಕಾಣಿಸ್ತಾ ಇಲ್ವಂತೆ, ಅದನ್ನೇ ಫೋನಲ್ಲಿ ಮಾತಾಡ್ತಾ ಇದ್ಲು. ಅಷ್ಟ್ರಲ್ಲಿ ನೀನ್ ಬಂದ್ಬಿಟ್ಟೆ, ಏನೂ ಮಾಡೋಕ್ಕಾಗ್ಲಿಲ್ಲ.
ಸರಿ, ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಬಾ.
ಹಾ ಸರಿ ಹೋಗೋ. ಮುರುಗ,
ಆ ರವಿ ಬಾ, ಯಾವಾಗ ಬಂದೆ?
ಈಗಷ್ಟೇ ಮನೆಗೋಗಿದ್ದೆ, ನೀನಿಲ್ಲಿರೋದು sandhya ಹೇಳಿದ್ಲು, ಅದಕ್ಕೆ ಬಂದೆ.
ಒಳ್ಳೇದಾಯ್ತಪ್ಪ, ನನ್ನ ಮಗಳು ನನಗೆ ಸಿಕ್ಬಿಟ್ಲು. ಆದ್ರೆ ಅವನ್ ಯಾರು, ಯಾಕೆ ಅಪಹರಿಸಿದ್ದ ಅನ್ನೋದೇ ಗೊತ್ತಾಗ್ಲಿಲ್ಲ.
ಮುರುಗ, ನಾನೊಂದು ಹೇಳ್ತೀನಿ, ನೀನೇನು ತಪ್ಪಾಗಿ ತಿಳ್ಕೊಬೇಡ.
ಹಾ ಹೇಳ್ ರವಿ.
ನನ್ನ ಪ್ರಕಾರ ನಿನ್ ಮಗಳನ್ನ ಕಿಡ್ನಾಪ್ ಮಾಡಿದ್ದು ಆ ಅರುಣೇ ಅನ್ಸುತ್ತೆ.
ಹಾ
ಏನ್ ಮುರುಗ ಯೋಚನೆ ಮಾಡ್ತಾ ಇದ್ಯಾ? ನನಗೆ ಗೊತ್ತಿರೋ ಪ್ರಕಾರ ನಿನಗೆ ಶತ್ರುಗಳಂತ ಯಾರೂ ಇಲ್ಲ.
ಹ್ಮ್,
ಆ ಅರುಣೇ ಇವಾಗಿರೋ ಶತ್ರು. sandhya ಮೇಲಿರೋ ಕೋಪಕ್ಕೆ ಆ ಅರುಣು ದಿವ್ಯನ ಕಿಡ್ನಾಪ್ ಮಾಡಿದ್ದಾನೆ. ಏನ್ ಮುರುಗ, ಏನು ಮಾತಾಡ್ದೆ ಹಾಗೆ ನಿಂತಿದ್ಯಾ?
ಹೌದು ಕಣೋ, ನೀನು ಹೇಳೋದು ನನಗೆ ಸರಿ ಅಂತ ಕಾಣ್ತಿದೆ.
ನೀನೇ ನನಗೆ ಈ ವಿಷಯನ ಆಚೆ ಹೇಳ್ಬೇಡಂತ ಸತ್ಯ ಮಾಡ್ಕೊಂಡೆ. ಇಲ್ಲಾಂದಿದ್ರೆ ಆ ಅರುಣ್ ಯಾವ ಥರದ ಮನುಷ್ಯ ಅನ್ನೋದನ್ನ ಸಂಧ್ಯಾಗೋಗಿ ಹೇಳ್ತಾ ಇದ್ದೆ.
ಲೇ ರವಿ, ಯಾವುದನ್ನು ಆಳವಾಗಿ ನೋಡ್ದೆ ಯಾವ ನಿರ್ಧಾರನೂ ತಗೋಬಾರ್ದು ಕಣೋ. ಯಾರನ್ನು ಕೂಡ ಹಾಗೆ ನಂಬಾರ್ದು ಅಲ್ವಾ? ಮೊದಲು ದಿವ್ಯಾ ಬರಲಿ, ಅದಾದ್ಮೇಲೆ ಏನ್ ಮಾಡ್ಬೇಕು ಅಂತ ನೋಡೋಣ.
ಸರಿ, ನೀನ್ ಹೇಳೋದು ನ್ಯಾಯವಾಗಿದೆ. ನಾನ್ ಬಂದೆ ಒಂದ್ ಗಂಟೆ ಮೇಲಾಯ್ತು, ಇನ್ನು ದಿವ್ಯ ಕಾಣಿಸ್ತಾ ಇಲ್ವಲ್ಲ?
ಅದೇ ನಾನು ಯೋಚಿಸ್ತಾ ಇದ್ದೀನಿ. ಇರು, ಯಾವುದಕ್ಕೂ ಸಂಧ್ಯಾಗೆ ಫೋನ್ ಮಾಡಿ ಕೇಳ್ತೀನಿ.
ಹೇಳಿಪಾ.
ಏನಮ್ಮ sandhya, ಇನ್ನೂ ದಿವ್ಯಾ ಬಂದಿಲ್ವಲ್ಲ?
ಅಪ್ಪ, ಅವಳಾಗ್ಲೇ ಹೊರಟ್ಲು ಅಂತ ಫಿನಾನ್ಷಿಯರ್ ಇವಾಗ್ ತಾನೇ ಫೋನ್ ಮಾಡಿ ಹೇಳಿದ್ರು.
ಯಾಕಮ್ಮ ಇನ್ನೂ ಬಂದಿಲ್ಲ?
ಸರಿಪಾ, ನಾನಿವಾಗ ಮತ್ತೆ ಅವ್ರಿಗೆ ಕಾಲ್ ಮಾಡಿ ಏನಾಯ್ತು ಅಂತ ಕೇಳ್ತೀನಿ.
ಸರಿ ಅಮ್ಮ.